ಪ್ರತಿ ಮನುಷ್ಯನ ದೇಹದಲ್ಲಿ ಮಲಗಿದೆ ಒಂದು ಬ್ರಹ್ಮಾಂಡೀಯ ಶಕ್ತಿ—ಅದು ಎದ್ದಾಗ, ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲದು. ಪ್ರಾಚೀನ ಯೋಗಿಗಳು ಇದನ್ನು ಕುಂಡಲಿನಿ ಶಕ್ತಿ ಎಂದು ಕರೆದರು, ಮೂಲಾಧಾರ ಚಕ್ರದಲ್ಲಿ ಸುತ್ತಿಕೊಂಡಿರುವ ಸರ್ಪದಂತಹ ಶಕ್ತಿ. ಯೋಗದಲ್ಲಿ ಇದನ್ನು ಮೂಲಾಧಾರ ಚಕ್ರದಲ್ಲಿ ಸುಪ್ತವಾಗಿರುವ ಸರ್ಪ ಎಂದು ವರ್ಣಿಸಲಾಗಿದೆ. ಇದು ಎದ್ದಾಗ, ಸುಷುಮ್ನಾ ನಾಡಿದಲ್ಲಿ ಹಾದು ಏಳು ಚಕ್ರಗಳನ್ನು ಭೇದಿಸಿ ಸಹಸ್ರಾರ, ಶಿರಸ್ಸಿನ ಚಕ್ರ ತಲುಪುತ್ತದೆ. ಇದೇ ಮೋಕ್ಷ. ಆದರೆ ಇಲ್ಲಿ ರಹಸ್ಯ: ಕುಂಡಲಿನಿ ಎಲ್ಲರಲ್ಲೂ ಒಂದೇ ರೀತಿ ಎದ್ದರೆ ಇಲ್ಲ. ನಿಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಅನುಗುಣವಾಗಿ ಇದು ಶಕ್ತಿ, ರಕ್ಷಕ ಶಕ್ತಿ ಅಥವಾ ಜ್ಞಾನದ ರೂಪ ತಾಳುತ್ತದೆ. ಅದರ ಅತ್ಯಂತ ಶಕ್ತಿ ರೂಪದಲ್ಲಿ, ಕುಂಡಲಿನಿ ಕಾಳಿ, ಅನಿಯಂತ್ರಿತ ಮತ್ತು ಭಯಾನಕ. ಈ ಹಂತದಲ್ಲಿ, ಅನುಭವಿಗಳು ತೀವ್ರ ಶಾಖ, ಅನಿಯಂತ್ರಿತ ಚಲನೆಗಳು ಅಥವಾ ಭಾವನಾತ್ಮಕ ಅಸ್ತವ್ಯಸ್ತತೆ ಅನುಭವಿಸುತ್ತಾರೆ. ಏಕೆ? ಯಾಕೆಂದರೆ ಕಾಳಿ ಅಜ್ಞಾನವನ್ನು ಸುಟ್ಟುಹಾಕುತ್ತಾಳೆ. ಆದರೆ ನಿಯಂತ್ರಣ ಇಲ್ಲದೆ ಈ ಶಕ್ತಿ ಅಪಾಯಕಾರಿ. ಪ್ರಾಣಾಯಾಮ ಮತ್ತು ಧ್ಯಾನದಿಂದ ನಿಯಂತ್ರಣ ಬಂದಾಗ, ಕುಂಡಲಿನಿ ದುರ್ಗಾ ಆಗಿ ರೂಪಾಂತರಗೊಳ್ಳುತ್ತದೆ, ಶಿಸ್ತುಬದ್ಧ, ರಕ್ಷಣಾತ್ಮಕ ಮತ್ತು ಶಕ್ತಿಶಾಲಿ. ಇಲ್ಲಿ ನೀವು ನಿಮ್ಮ ಆಂತರಿಕ ಕಾಮ, ಕ್ರೋಧ, ಲೋಭ ಗೆದ್ದುಕೊಳ್ಳುತ್ತೀರಿ. ಅತ್ಯಂತ ಉನ್ನತ ಹಂತದಲ್ಲಿ, ಕುಂಡಲಿನಿ ಸರಸ್ವತಿ ಆಗುತ್ತದೆ, ಶುದ್ಧ ಜ್ಞಾನ, ಸೃಜನಶೀಲತೆ ಮತ್ತು ಆನಂದ. ಇಲ್ಲಿ ನಿಜವಾದ ಸ್ವಯಂ ಅರಿವು ಉಂಟಾಗುತ್ತದೆ. ಈ ಹಂತ ತಲುಪಿದ ಯೋಗಿಗಳು ಮೌನ, ಸ್ಪಷ್ಟತೆ ಮತ್ತು ಬ್ರಹ್ಮಾಂಡದೊಂದಿಗೆ ಐಕ್ಯತೆ ಅನುಭವಿಸುತ್ತಾರೆ. ಕುಂಡಲಿನಿ ಸುಷುಮ್ನಾ ನಾಡಿದಲ್ಲಿ ಏರುತ್ತದೆ, ಆದರೆ ನಾಡಿಗಳು ಅಡ್ಡಿಯಾಗಿದ್ದರೆ ಶಕ್ತಿ ಸಿಲುಕಿಕೊಳ್ಳುತ್ತದೆ. ಇವುಗಳಿಂದ ಪ್ರಾರಂಭಿಸಿ. ಷಟ್ಕರ್ಮಗಳು, ನೇತಿ, ಧೌತಿ. ಯೋಗಾಸನಗಳು, ವಿಶೇಷವಾಗಿ ಹಿಪ್ ತೆರೆವ ಮತ್ತು ಬೆನ್ನುಹುರಿ ಸಾಧನೆಗಳು. ನೈತಿಕ ಜೀವನ, ಸತ್ಯ, ಅಹಿಂಸೆ. ಉಸಿರು ಕುಂಡಲಿನಿಗೆ ಸೇತುವೆ. ಪ್ರಮುಖ ತಂತ್ರಗಳು: ಭಸ್ತ್ರಿಕಾ, ಆಂತರಿಕ ಅಗ್ನಿಯನ್ನು ಎಬ್ಬಿಸುತ್ತದೆ. ನಾಡಿ ಶೋಧನ, ಇಡಾ ಮತ್ತು ಪಿಂಗಲ ನಾಡಿಗಳನ್ನು ಸಮತೋಲನಗೊಳಿಸುತ್ತದೆ. ಕುಂಭಕ, ಶಕ್ತಿಯನ್ನು ಎಬ್ಬಿಸಲು ಉಸಿರು ಹಿಡಿತ. ಮೌನದಲ್ಲಿ ಕುಂಡಲಿನಿ ಮಾತನಾಡುತ್ತದೆ. ಇವುಗಳನ್ನು ಬಳಸಿ. ಓಂ ಜಪ, ಬೆನ್ನುಹುರಿಯನ್ನು ಕಂಪಿಸುತ್ತದೆ. ಚಕ್ರಧ್ಯಾನ, ಶಕ್ತಿಯನ್ನು ಮೇಲೇರುವಂತೆ ಕಲ್ಪಿಸಿಕೊಳ್ಳಿ. ಗುರು ಮಾರ್ಗದರ್ಶನ, ಸ್ವಯಂ ಪ್ರಯೋಗಗಳನ್ನು ತಪ್ಪಿಸಿ.
ಎಚ್ಚರಿಕೆ: ಕುಂಡಲಿನಿ ಸಂಕಷ್ಟ. ಬೇಗನೆ ಎಬ್ಬಿಸಿದರೆ ಕುಂಡಲಿನಿ ಕಾರಣವಾಗಬಹುದು ನಿದ್ರೆಗೆಟ್ಟು, ತೀವ್ರ ಶಾಖ ಅಥವಾ ಮಾನಸಿಕ ತೊಂದರೆಗಳು. ಎಂದು ಬಲವಂತ ಮಾಡಬೇಡಿ. ಯಾವಾಗಲೂ ಗುರುವಿನ ಮಾರ್ಗದರ್ಶನ ಪಡೆಯಿರಿ. ಕುಂಡಲಿನಿ ಎದ್ದಿದೆಯೇ ಎಂದು ಹೇಗೆ ತಿಳಿಯುವುದು? ಈ ಚಿಹ್ನೆಗಳನ್ನು ನೋಡಿ. ಸ್ವಯಂ ಕ್ರಿಯಾಸ, ನಡುಕ, ತರಂಗಗಳು, ದಿವ್ಯ ದರ್ಶನಗಳು, ಶಕ್ತಿಸ್ಫೋಟಗಳು, ಶಾಖ ಅಥವಾ ತಂಪು, ಆಳವಾದ ಅಂತರ್ದೃಷ್ಟಿ, ಬ್ರಹ್ಮಾಂಡದೊಂದಿಗೆ ಐಕ್ಯತೆ. ಕುಂಡಲಿನಿ ತ್ವರಿತ ಪರಿಹಾರ ಅಲ್ಲ, ಇದು ಜೀವನದ ಯಾತ್ರೆ. ಆದರೆ ಈ ಮಾರ್ಗವನ್ನು ಸಹನೆ ಮತ್ತು ಗೌರವದಿಂದ ನಡೆದವರಿಗೆ ಇದು ಅತ್ಯಂತ ದೊಡ್ಡ ರಹಸ್ಯವನ್ನು ಬಹಿರಂಗಪಡಿಸುತ್ತದೆ. ನೀವು ಕೇವಲ ಮನುಷ್ಯರಲ್ಲ. ನೀವು ದೈವಿಕ ಶಕ್ತಿಯ ಸಾಕಾರ ರೂಪ. ನೀವು ಸತ್ಯಕ್ಕೂ, ಶಕ್ತಿಗೂ, ಸಮಾಧಿಗೂ ಅತ್ಯಂತ ಹತ್ತಿರವಿದ್ದೀರಿ. ಈ ಪವಿತ್ರ ವಿಷಯವನ್ನು ಇನ್ನಷ್ಟು ಜನರಿಗೆ ತಲುಪಿಸೋಣ. ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ, ಮೆಂಟ್ನಲ್ಲಿ ಶಕ್ತಿ ಎನ್ನುತ್ತಾ ನಿಮ್ಮ ಅಭಿಪ್ರಾಯ ಹೇಳಿ ಮತ್ತು ಇಂತಹ ದೈವಿಕ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆತ್ಮಯಾತ್ರೆಗೆ ನಿತ್ಯ ಮಾರ್ಗದರ್ಶನ ದೊರೆಯಲಿ. ಪುನಃ ಭೇಟಿಯಾಗಿ ಧ್ಯಾನದ ದೀಪ ಬೆಳಗೋಣ. ನಮಸ್ಕಾರ.